ಮೊದಲಿಗೆ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಹಾಗೆ ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಸಿನಿಮಾ ಟೀಮ್ಗೆ ಆ್ಯಕ್ಟ್ ಮಾಡಿರುವಂಥ ಆ್ಯಕ್ಟರ್ಸ್ಗಳಿಗೆ ನಮ್ಮ ಪ್ರೊಡ್ಯೂಸರ್ಸ್ಗಳಿಗೆ ಡೈರೆಕ್ಟರ್ಗೆ ಚೇತನ್ ಕುಮಾರ್ ಹಾಗೂ ವಿಜೇತ್ ಎಲ್ಲಾರ್ಗು ಹಾರ್ಡ್ಲಿ ಕಂಗ್ರ್ಯಾಚುಲೇಷನ್ಸ್ ಈ ದಿನಕ್ಕೋಸ್ಕರ ತುಂಬ ವರ್ಷಗಳಿಂದ ಕಾದಿದ್ವಿ ಈ ಸಾಂಗ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ಡೈರೆಕ್ಟ್ರು ಕೂಡ ತುಂಬ ತಲೆ ಚೆನ್ನಾಗಿ ಆಗಬೇಕು ಅಂತ ಒಂದು ಒಳ್ಳೆ ಡೇಟ್ ಫಿಕ್ಸ್ ಮಾಡಿದರು ಬಟ್ ಅನ್ಫಾರ್ಚುನೇಟ್ಲಿ ಇದೆ ಸೊ ಪಾರ್ಟಿ ಸಾಂಗ್ ಅಂತ ಅಂದಾಗ ಅಫ್ಕೋರ್ಸ್ ಎಲ್ಲರೂ ಓಕೆ ಚಂದನ್ ಶೆಟ್ಟಿ ತ್ರೀ ಪೇಕು ಪಾರ್ಟಿ ಫ್ರೀಕು ಟಕೀಲಾ ಅಂತ ಹೇಳ್ತಾರೆ ಬಟ್ ಇವಾಗ ಹೊಸದಾಗಿ ಒಂದು ಆ್ಯಡ್ ಆನ್ ಆಗ್ತದೆ ಅದೇ ಲಿಸ್ಟಿಗೆ ಇವಾಗ ಸ್ಟೂಡೆಂಟ್ಸ್ ಪಾರ್ಟಿ ಸಾಂಗ್ ವಿದ್ಯಾರ್ಥಿ ವಿದ್ಯಾರ್ಥಿನ ಸಿನಿಮಾದ ಈ ಒಂದು ಹಾಡು ನನ್ನ ಗೆಳೆಯ ಚೇತನ್ ಅವರು ಲಿರಿಕ್ಸ್ ಬರೆದಿದ್ದಾರೆ ಈ ಹಾಡಿಗೆ ಸಖತ್ತಾಗಿ ಬರ್ತದೆ ನನಗೆ ಗೊತ್ತಿಲ್ಲ ಅವ್ರಿಗೆ ಇಷ್ಟೊಂದು ಪಾರ್ಟಿ ಬಗ್ಗೆ ನಾಲೆಡ್ಜ್ ಎಲ್ಲಿಂದ ಬಂತು ಅಂತ ಅಂದ್ರ ಇಲ್ಲ ಅವರು ತುಂಬಾ ಜ್ಞಾನಿ ಇದಾರೆ ಅವರು ಇನ್ಸ್ಪಿರೇಷನ್ ಅಂತ ನಾನೇ ಅಂತೆ ಅವ್ರಿಗೆ ಇನ್ಸ್ಪಿರೇಷನ್ ಬಂದ್ತೇನೆ ಸೊ ಚೇತನ್ ಕುಮಾರ್ ತುಂಬಾ ಚೆನ್ನಾಗಿ ಅಷ್ಟು ಯೋಚನೆ ಮಾಡಿ ಏನೇನ್ ವಿಷಯಕ್ಕೆ ಪಾರ್ಟಿ ಮಾಡ್ತಾರೆ ಹುಡುಕಿ ಹುಡ್ಕಿ ಹುಡ್ಕಿ ಹುಡ್ಕಿಂದು ಬರ್ದಿದ್ದಾರೆ ತುಂಬಾ ಚೆನ್ನಾಗಿದೆ ಅಂಡ್ ವಿಜೇತ್ ಅವರು ಸಖತ್ ಆಗಿ ಮ್ಯೂಸಿಕ್ ಮಾಡಿದ್ದಾರೆ ಅಂಡ್ ನನ್ನ ವಿಜೇತಿನ ಇದು ಎರಡನೇ ಕಾಂಬಿನೇಷನ್ ಆಫ್ಟರ್ ತ್ರೀ ಪೈಕ್ ಆದ್ಮೇಲೆ ಬಂದು ಬಂದಿರುವಂತ ಒಂದು ಹಾಡು ನಾನು ವಿಜು ಮತ್ತೆ ಚೇತನ್ ಎರಡು ಸಾವಿರದ ಹನ್ನೊಂದನೇ ಇಸ್ವಿಲಿ ಬೆಂಗಳೂರಿಗೆ ಆಗ ಆಗಷ್ಟೇ ಬಂದಿದ್ವಿ ನಾವು ಅವಾಗ ಒಂದೇ ರೂಮ್ನಲ್ಲಿ ನಾವು ಮೂರು ಜನ ರೂಮೇಟ್ಸ್ ಆಗಿದ್ವಿ ಆ ದಿನನ ಇವತ್ತು ನೆನೆಸ್ಕೊಳ್ತೀನಿ ಅವತ್ತು ಬೇರೆ ಥರ ಇತ್ತು ನಮ್ಮ ಸಿಚುಯೇಷನ್ ಇವತ್ತು ಬೇರೆ ಥರ ಇದೆ ಎಲ್ಲ ಸುಧಾರಿಸಿದೆ ಆ್ಯಂಡ್ ನೀವರ್ತಿದ್ರ ನೋಡಲ್ವಲ್ಲ ಒಂದೇ ಕಾಣಿಸ್ತಾರ ಸೊ ಹಾಗಾಗಿ ಇವತ್ತು ಈ ಹಾಡು ರಿಲೀಸ್ ಆಗಿದೆ ಟಿ ಸಿರೀಸ್ ನಲ್ಲಿ ಟಿ ಸಿರೀಸ್ ಅವ್ರಿಗೂ ಕೂಡ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಅಂಡ್ ಹಾಡು ರೀಲ್ಸ್ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ ಈ ಬೀಟ್ಸ್ ಗಳೆಲ್ಲ ದಯವಿಟ್ಟು ರೀಲ್ಸ್ ಮಾಡೋರೆಲ್ಲ ಈ ಹಾಡನ್ನ ಯೂಸ್ ಮಾಡಿಕೊಂಡು ರೀಲ್ಸ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಹಾಗೆ ಇನ್ನೊಂದು ವಿಚಾರ ಈ ಸಿನಿಮಾ ಬಗ್ಗೆನೇ ಒಂದು ಲಾಸ್ಟ್ ಏನೋ ಒಂದು ಇಶ್ಯೂ ಆದಾಗ ಒಬ್ರು ಮಾತಾಡಿದ್ರು ಸಿನಿಮಾದಲ್ಲಿ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ ಅವ್ರು ಯಾಕೆ ಆ ಥರ ನನ್ನ ಮೇಲೆ ಒಂದು ಆರೋಪಗಳನ್ನ ಮಾಡಿದ್ರು ಒಂದು ಎರಡು ಆರೋಪಗಳನ್ನ ಅದನ್ನು ಇವತ್ತು ಈ ಸ್ಟೇಜ್ ಮುಖಾಂತರನೇ ಅದನ್ನು ಕ್ಲಾರಿಫೈ ಮಾಡಿದ್ರೆ ಒಳ್ಳೇದು ಅಂತ ಅನ್ನಿಸ್ತದೆ ಬಿಕಾಸ್ ಈ ಸಿನಿಮಾದಲ್ಲಿ ನಾನು ಶೂಟಿಂಗ್ ಟೈಮಲ್ಲಿ ನಾನು ಆ ಥರ ಮಾಡಿದ್ದೆ ಅನ್ನೋ ಒಂದು ಆ್ಯಾಲಿಗೇಷನ್ನ ಅವರು ಮಾಡಿದರು ಸೊ ಹಾಗಾಗಿ ನಾನು ಅದನ್ನು ಇಲ್ಲೇ ಕ್ಲಾರಿಫೈ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಒಂದು ಫಸ್ಟ್ ನನ್ನ ಮೇಲೆ ಅವರು ಆರೋಪ ಮಾಡಿದ್ದು ಸಿನ್ಮಾಗೆ ನಾನು ಶೂಟಿಂಗ್ ಅಲ್ಲಿ ಹದಿನೈದು ದಿವಸ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಶೂಟಿಂಗ್ ಬಂದಿಲ್ಲ ಅನ್ನೋ ಒಂದು ಆರೋಪ ಮಾಡಿದ್ರು ಹಾಗೆ ಎರಡನೇದು ಯಾವುದೋ ಒಂದು ಪ್ರೆಸ್ ಮೀಟ್ ಅಂದ್ರೆ ನಮ್ಮ ಸಿನಿಮಾ ಕುಂಬಳಕಾಯಿ ಆಗಿದ್ದು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ ಆ ಪ್ರೆಸ್ ಮೀಟಿಂಗ್ ನಾನು ಮನೆಯಲ್ಲಿ ಹಾಕೋ ಬಟ್ಟೆನ ಹಾಕೋ ಬಂದಿದ್ದಂಥ ಸ್ಟೇಜ್ ಮೇಲೆ ಅವಾಗ ಡೈರೆಕ್ಟರ್ ಕರೆದು ನನ್ನ ಬೈದ್ರಂತೆ ಸೊ ಈ ರೀತಿಯಲ್ಲಿ ಎರಡು ಆರೋಪ ಮಾಡಿದ್ರು ಅದನ್ನ ಕ್ಲಾರಿಫೈ ಮಾಡಬೇಕು ಅದಕ್ಕೋಸ್ಕರ ನಮ್ಮ ಡೈರೆಕ್ಟರ್ನ ಸ್ಟೇಜ್ ಮೇಲೆ ಕರೀತಾ ಇದ್ದೀನಿ ಅವ್ರು ಬಂದ್ಬಿಟ್ಟು ಇದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟರೆ ನನಗೆ ಸಮಾಧಾನ ಆಗುತ್ತೆ ಡೇಟ್ ನೋಡ್ಕೊಂಡಿದ್ದಾರೆ ಶೇಖಂತ ಬನ್ನಿ ಯಾಕ ವ್ಯಕ್ತಿ ಆ ರೀತಿ ಹೇಳಿದ್ರು ನನಗಂತೂ ಗೊತ್ತಿಲ್ಲ ನೀವೇನಾದ್ರೂ ಹೇಳ್ಕೊಟ್ಟಿದ್ರೆ ಪಬ್ಲಿಸಿಟಿಗೋಸ್ಕರ ಪಬ್ಲಿಸಿಟಿಗೋಸ್ಕರ ಹೇಳ್ಕೊಟ್ಟಿದೆ ಅಂತ ತಿಳ್ಕೊ ಪಬ್ಲಿಸಿಟಿ ಆಗಲಿ ಆ ಥರ ಏನಾರ ಇದ್ರೆ ಆ ಥರ ಏನಿಲ್ಲ ಇಲ್ಲ ಆಕ್ಚುಲಿ ಪ್ರಾಮಿಸ್ಲಿ ಹೇಳ್ತೀನಿ ಆನೆಸ್ಟ್ಲಿ ಶೂಟಿಂಗ್ ಸ್ಪಾಟಿಗೆ ನಾಟ್ ಓನ್ಲಿ ಡೇಟ್ ಅವರು ಆನ್ ಟೈಮ್ ಒಂದು ದಿನ ಹತ್ತು ನಿಮಿಷನೂ ಸಹ ಲೇಟಾಗಿ ಬಂದಿಲ್ಲ ಇದು ನನ್ನ ಕಡೆಯಿಂದ ಕ್ಲಾರಿಫಿಕೇಶನ್ ಓಕೆ ಯಾವತ್ತೂ ಬಂದಿಲ್ಲ ಅವರು ಮೂರು ಶೆಡ್ಯೂಲಲ್ಲಿ ಮಾಡಿದ್ವಿ ಸಾಂಗ್ ಆಗಿ ಮೈಸೂರ್ಗಾಗಿರ್ಬೋದು ಮತ್ತು ಕ್ಯಾರೆಕ್ಟ್ ಇನ್ನೊಂದು ಹೇಳಲೇಬೇಕು ನಿಮ್ಗೆ ಆ್ಯಕ್ಚುಲಿ ಇದ್ರ ಜೊತೆಗೆ ಅವರು ಆಲ್ಮೋಸ್ಟ್ ಈ ಈ ಸಿನಿಮಾಗೆ ಮೂರು ಕ್ಯಾರೆಕ್ಟ್ರೇಷನ್ ಮಾಡಿದ್ದಾರೆ ಅವರು ವೆಯ್ಟನ್ನು ಎಂಟರಿಂದ ಒಂಬತ್ತು ಕೆ ಜಿ ವೇರಿಯೇಷನ್ಸು ಅಷ್ಟು ಡೆಡಿಕೇಟಿವ್ ಆಗಿ ಮಾಡಿದ್ದಾರೆ ಹಂಗಾಗಿ ಟೈಮಿಗೆ ಬರಲ್ಲ ಅಂತ ಬಂದಿಲ್ಲ ಅಂತ ಹೇಳೋದಲ್ಲಿ ತಪ್ಪಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದಾರೆ ನೀವು ಕ್ಲಾರಿಫೈ ಮಾಡಿ ಜಿಫ್ಲಾಯ್ತು ಡೈರೆಕ್ಟರ್ ಆಯಿತು ಯಾವಾಗ ಬೈದಿದ್ರಂತಲ್ಲ ಸ್ವಲ್ಪ ಏನಂತ ನಾವು ಬಯೋಷ್ಟು ಯಾವಾಗಲೂ ಮಾತಾಡೇ ಇಲ್ಲ ಕಮ್ಮಿ ಮಾತಾಡ್ತೀನಿ ಕಮ್ಮಿ ಮಾಡಿ ಇಲ್ಲ ಇಲ್ಲ ಆ ಥರದ್ದು ಯಾವ್ದು ಬಂದಿಲ್ಲ ಮೋಸ್ಟ್ಲಿ ಅವರು ನಿಮ್ಮನ್ನ ಸೂಪರ್ ಆಗಿ ನೋಡೋಕೆ ಇಷ್ಟಪಟ್ಟಿದೆ ಸರ್ ನೆಕ್ಸ್ಟ್ ಕಲರ್ಫುಲ್ ಬಟ್ಟೆ ಹಾಕೊಂಡ್ಬರ್ಲಿ ಅಂತ ಅವ್ರಿಗೆ ಇಷ್ಟ ಓಕೆ ನೆಕ್ಸ್ಟ್ ನೀವು ಇನ್ನು ಅಂದ್ರೆ ಪ್ರಶಾಂತ್ ಸಾರಿಗೆ ಏನಂದ್ರೆ ನಿಮ್ಮನ್ನ ಸಿಕ್ಕೋ ಬಡ ಬ್ಯೂಟಿಫುಲ್ ಆಗಿ ನೋಡಕ್ ಇಷ್ಟ ನೀವು ಹೇಳಿ ಇನ್ನೂ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡ್ಬರ್ತೀನಿ ಅಂತ ಪ್ರವೇಶ ಮಾಡಿ ಪ್ರಶಾಂತ್ ಸಾರಿಗೆ

ತುಂಬಾ ಟೆನ್ಶನ್ಸ್ ಇದೆ ಇಲ್ಲಿಂದ ರಿಲೀಸ್ ಮಾಡೋದಕ್ಕೆ ಪ್ರತಿ ದಿನ ಇಲ್ಲಿಂದ ನನಗೆ ಈ ಈ ಪ್ರೆಸ್ ಮೀಟ್ ಆದ್ಮೇಲೆ ಕೂತ್ಕೊಂಡ್ರೆ ನನಗೆ ಅಲ್ಲಿ ಪುಕ್ಕ ಪುಕಿದೆ ಏನಾಗುತ್ತೆ ಚಂದ್ ಸೊ ಕೋಪರೇಟ್ ಮಾಡಿ ಅಂತ ಮತ್ತೆ ಖಂಡಿತವಾಗ್ಲೂ ಸಿನಿಮಾ ರಿಲೀಸ್ ಆಗೋವರ್ಗು ನಾನು ನಿಮ್ ಜೊತೆ ಇದ್ದೇ ಇರ್ತೀನಿ ಸರ್ ಹೋಗ್ಬಿಡಿ ಸರ್ ಅಲ್ಲ ಮೈ ಮನೇನೇ ಬೇಕು ಆದ್ರೆ ಸಿನಿಮಾ ಸಿನಿಮಾಗೆ ಪ್ರಮೋಷನ್ಸ್ ಏನಿದೆ ಅದಕ್ಕೆ ಖಂಡಿತವಾಗ್ಲೂ ನಾನು ಬಂದೇ ಬರ್ತೀನಿ ಸಿನಿಮಾ ರಿಲೀಸ್ ಆಗೋವರ್ಗು ನಾನು ಚಿತ್ರ ಜೊತೆ ಇದ್ದೇ ಇರ್ತೀನಿ ಅಂಡ್ ಮತ್ತೊಮ್ಮೆ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ ಹೌದು ಮಾರ್ಕೆಟ್ ಇವಾಗ ಬೇರೆ ಥರ ಟರ್ನ್ ಆಗಿದೆ ಬಟ್ ಸ್ಟಿಲ್ ಸಿನಿಮಾ ಸಿನಿಮಾ ತಂಡ ಉಳಿಬೇಕು ಅಂತ ಹೇಳಿದ್ರೆ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಲೇಬೇಕು ಈ ರೀತಿಯಾದಂಥ ಒಂದು ಅನುಭವ ಯಾವಾಗ ಆಗಿತ್ತು ಅಂತ ಹೇಳಿದ್ರೆ ಹಲವಾರು ವರ್ಷಗಳ ಹಿಂದೆ ಈ ನಾಟಕ ಕಂಪ್ನಿಗಳಿರ್ತ ನಾಟಕ ಕಂಪ್ನಿಗಳಿತ್ತು ಯಾವಾಗ ಸಿನಿಮಾ ತುಂಬಾ ಓವರ್ ಓವರ್ಟೇಕ್ ಮಾಡಿದ್ರು ಆವಾಗ ನಾಟಕ ಕಂಪ್ನಿಗಳೆಲ್ಲ ಒಂದೊಂದೇ ಮುಚ್ತಾ ಬಂತು ಸೊ ಹಾಗಾಗಿ ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇವತ್ತು ಸಿನಿಮಾ ರಂಗಕ್ಕೂ ಕೂಡ ಬಂದಿದೆ ಆದರೆ ಅದನ್ನ ತಡೆಯುವಂತ ಶಕ್ತಿ ಇರೋದು ಆಡಿಯನ್ಸ್ ಕೈಲಿ ಮಾತ್ರ ಕಲಾವಿದ್ರನ್ನ ಉಳಿಸೋ ಒಂದು ಶಕ್ತಿ ಇರೋದು ಆಡಿಯನ್ಸ್ಗಳಿಗೆ ಮಾತ್ರ ಕಲಾವಿದರು ಉಳಿಬೇಕು ಅಂತ ಹೇಳಿದ್ರೆ ಥಿಯೇಟರ್ ಒಂದು ಸಿನಿಮಾ ನೋಡಬೇಕು ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದೀನಿ ತ್ಯಾಂಕ್ ಯು ಏನಿಲ್ಲ ಸರ್ ಮತ್ತೆ ಆ್ಯಕ್ಚುಲಿ ಪಾರ್ಟಿ ಸಾಂಗ್ ರಿಲೀಸ್ ಆದಮೇಲೆ ಮತ್ತೆ ನೀವು ಸೂಪರ್ ಲೈಫ್ ಶಲ್ ಆಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಎಕ್ಸ್ಟ್ರಾ ಹಿಟ್ ಆಗುತ್ತೆ ಸಿನಿಮಾ ಆಗ್ಲಿ ಹಂಗೆ ಹಂಗೆ ಆಗ್ಲಿ ಥ್ಯಾಂಕ್ ಯು ಸೊ ಮಚ್ ನಾನ್ ಸೋ ಎಸ್ ಈಗ ಸ್ವಲ್ಪ ಪಾರ್ಟಿ ಸೋನಿಗೆ ಮತ್ತೆ ವೆರಣ ವಿಜ್ವಾಲ್ ಚಂದನ್ ಅವ್ರು ಇಲ್ಲೇ ಇರಬೇಕು ಪ್ಲೀಸ್ ಅವ್ರು ಹೇಳೋದ್ರಲ್ಲ ಹಂಗೆ ಅಲ್ಲ ನನಗ್ ಡೌಟ್ ಇದ್ದಿದ್ದು ನೀವು ಮನೇಲಿ ಒಗ್ಗಟ್ಟೆ ಆಗ್ತಿರೋ ಗೊತ್ತಾಯ್ತು ಅಂತ ಓಕೆ ಈಗ ಕೆಲ್ಸಾನೇ ಜೀವನ ಅಂತ ಅನ್ಕೊಂಡಿರೋರಿಗೆ ಖಂಡಿತವಾಗಿಯೂ ಕೆಲಸ ಯಾವಾಗ್ಲೂ ಕೈ ಹಿಡುತ್ತೆ ನಿಮ್ಮ ಪಾರ್ಟಿ ಸಾಂಗ್ ಮತ್ತಷ್ಟು ಟ್ರೆಂಡಿಂಗ್ ಆಗಿ ಜನ ನಿಮ್ಗೆ ಎಷ್ಟು ಪ್ರೀತಿ ಕೊಡ್ತಾ ಇದ್ರ ಅದು ಇನ್ನಷ್ಟು ಜಾಸ್ತಿ ಆಗ್ಲಿ ಅನ್ನೋದು ನಮ್ಮ ಆಸೆ ಆಶಯ ಕೂಡ ಹೌದು ಈಗ ಕೊನೆಯ ಹಂತಕ್ಕೆ ಬಂದಿದೀವಿ ನಮ್ಮ

मत इतना नहीं होगा बट थैंक यू यस बहुत अच्छे और और टिकट है तो सर लिस्ट में पता है